ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ trump ಅವರಿಗೆ ಒಂದು ಅವ್ಯಕ್ತ ಭಯ ಕಾಡ್ತಾ ಇದೆ. trump ಭಾರತದ ಮೇಲೆ 50% ಮತ್ತು ಇನ್ನಿತರ ದೇಶಗಳ ಮೇಲೆ 35%, 40% ಹೀಗೆ ನಾನಾ ರೀತಿಯಲ್ಲಿ ಆಮದು ಸುಂಕಗಳನ್ನು ವಿಧಿಸಿವೆಯಲ್ಲ, ಇವೆಲ್ಲ ಕಾನೂನು ಬಾಹಿರ ಅಂತ ಫೆಡರಲ್ ಕೋರ್ಟ್ ತೀರ್ಪು ನೀಡಿದೆ. ಈ ತೀರ್ಪು ಬಂದಾಗಿನಿಂದ trump ಜಂಘಾಬಲವೇ ಉಡುಗಿ ಹೋಗಿದೆ. ಬಹುಶಃ ಅದನ್ನು ಕೇಳಿ ಟ್ರಂಪ್ಗೆ ಆಘಾತ ಉಂಟಾಗಿ ಆಸ್ಪತ್ರೆ ಸೇರಿಕೊಂಡಿರಬಹುದು. ಅಕ್ಟೋಬರ್ ಮಧ್ಯಾವಧಿವರೆಗೆ ಈ ಆಮದು ಸುಂಕಗಳು ಜಾರಿಯಲ್ಲಿರುತ್ತೆ. ಈ ಕಾಲಾವಧಿ ಮುಗಿಯುತ್ತಲೇ trump ವಿಧಿಸಿದ ಎಲ್ಲ ಸುಂಕಗಳು ರದ್ದಾಗುತ್ತದೆ. ಹಾಗೆ ಆಗದಂತೆ ತಡೆಯಲು trump ಸರ್ಕಾರ ಈಗ supreme court ಮೆಟ್ಟಿಲು ಹತ್ತಲು ತಯಾರಾಗಿದೆ. Supreme court ಫೆಡರಲ್ ಕೋರ್ಟ್ ತೀರ್ಪನ್ನು ಎತ್ತಿ ಹಿಡಿದರೆ ಅಮೆರಿಕಕ್ಕೆ ಸುಮಾರು 15 ಲಕ್ಷ ಕೋಟಿ ಡಾಲರ್ ನಷ್ಟ ಉಂಟಾಗುತ್ತೆ ಅಂತ trump ಭಯ ವ್ಯಕ್ತಪಡಿಸಿದ್ದಾರೆ. ಇದರಿಂದ ಅಮೆರಿಕ ಸ್ಥಿತಿ ಏನಾಗಬಹುದು? ಅಮೆರಿಕ ಥರ್ಡ್ ವರ್ಲ್ಡ್ ನೇಷನ್ ಆಗುತ್ತೆ ಅಂತ trump ಹೇಳ್ತಿದ್ದಾರೆ. ಸುಂಕ 50% ಜಾಸ್ತಿ ಮಾಡಿ, ಆ ಜಾಸ್ತಿ ಮಾಡಿದ್ದ ಸುಂಕ ರದ್ದು ಮಾಡಿದ್ರೆ ನಷ್ಟ ಹೇಗಾಗುತ್ತೆ ಅಂತ trump ಅವರೇ ಸ್ಪಷ್ಟೀಕರಣ ಕೊಡಬೇಕು. ಬಹುಶಃ supreme court ಜಡ್ಜ್ ಮೇಲೆ ಪ್ರಭಾವ ಬೀರೋದಕ್ಕೆ ಈ ಹೇಳಿಕೆಯನ್ನು trump ನೀಡಿರಬಹುದು. ಕಳೆದ 20 ದಿನಗಳಲ್ಲಿ ಅಮೆರಿಕದ ಷೇರು ಮಾರುಕಟ್ಟೆ ಸುಮಾರು 40 ಟ್ರಿಲಿಯನ್ ಡಾಲರ್ಗಳಷ್ಟು ನಷ್ಟ ಅನುಭವಿಸಿರೋದಂತೂ ಮಾತ್ರ ನಿಜ. ಭಾರತ ರಷ್ಯಾದಿಂದ ಕಚ್ಚಾ ತೈಲ ಖರೀದಿಸಿ ಅದನ್ನು ಸಂಸ್ಕರಣೆ ಮಾಡಿ ಲಾಭಕ್ಕೆ ಮಾರಿಕೊಳ್ತಾ ಇದೆ ಅಂತ ಅಮೆರಿಕ ಬಡಬಡಿಸ್ತಾ ಇದೆ. ಆದರೆ ಒಂದು ವಿಚಿತ್ರ ಏನಂದ್ರೆ, ಸಂಸ್ಕರಿತ ತೈಲವನ್ನು ಖರೀದಿಸ್ತಾ ಇರೋರು ಯಾರು? ಯುರೋಪ್ ರಾಷ್ಟ್ರಗಳು ಮತ್ತು ಅಮೆರಿಕವೇ ಭಾರತದಿಂದ ಸಂಸ್ಕರಿಸಿದ ಪೆಟ್ರೋಲ್, ಡೀಸೆಲ್ ಖರೀದಿ ಮಾಡ್ತಿದೆ. ರಷ್ಯಾ ಯುಕ್ರೇನ್ ಮೇಲೆ ಆಕ್ರಮಣ ಮಾಡಿದ್ದರಿಂದ ರಷ್ಯಾದಿಂದ ಯಾವುದೇ ರಾಷ್ಟ್ರ ತೈಲ ಖರೀದಿ ಮಾಡಬಾರದೆಂದು ದಿಗ್ಬಂಧನ ಹಾಕಲಾಗಿತ್ತು. ಅದನ್ನು ಲೆಕ್ಕಿಸದೆ ಭಾರತ ತೈಲ ಖರೀದಿ ಮಾಡ್ತಿದೆ ಅಂತ ಅಮೆರಿಕ ಆರೋಪಿಸ್ತಾ ಇದೆ. ಅದಕ್ಕಾಗಿ ಅಮೆರಿಕ ಭಾರತದ ಮೇಲೆ 50% ಆಮದು ಸುಂಕ ಹೇರಿದ್ದಾಗಿ ಹೇಳಿಕೊಂಡಿದೆ. ಇದಕ್ಕೆ ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ನೀಡಿದ ಪ್ರತಿಕ್ರಿಯೆ ಹೇಗಿದೆ ನೋಡಿ. ನಾವು ತೈಲ ಖರೀದಿ ಮಾಡಿ ಅದನ್ನು ಸಂಸ್ಕರಿಸಿ ನಿಮಗೆ ಮಾರಾಟ ಮಾಡ್ತಿದ್ದೇವೆ, ನಿಮಗೆ ಇಷ್ಟವಿಲ್ಲದಿದ್ದರೆ ಖರೀದಿಸಬೇಡಿ ಎಂದು ಅಮೆರಿಕದ ಮುಖಕ್ಕೆ ಹೊಡೆದ ಹಾಗೆ ಜೈಶಂಕರ್ ಹೇಳಿದ್ದಾರೆ. ರಷ್ಯಾದಿಂದ ತೈಲ ಖರೀದಿಸುತ್ತಿರುವ ಬಗ್ಗೆ ಜೈಶಂಕರ್ ನೀಡಿದ ವಿಶ್ಲೇಷಣೆ ಏನು? ಅಮೆರಿಕದ 50% ತೆರಿಗೆಯಿಂದ ಹೊರಬರಲು ಭಾರತದ ಮಾಸ್ಟರ್ ಪ್ಲಾನ್ ಏನಿದೆ? ಇವೆಲ್ಲವನ್ನು ತಿಳಿದುಕೊಳ್ಳೋಣ. ನೀವು Newslens ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪೂರ್ತಿಯಾಗಿ ವಿಡಿಯೋ ನೋಡಿ.
ಅಮೆರಿಕ ಮತ್ತು ಯುರೋಪ್ಗೆ ಭಾರತ ಸಂಸ್ಕರಿಸಿದ ತೈಲ ಖರೀದಿಸಲು ಯಾರೂ ಒತ್ತಡ ಹಾಕಿಲ್ಲ. ಅವರಿಗೆ ಅಗತ್ಯವಿರೋದ್ರಿಂದ ಅವರು ಖರೀದಿಸುತ್ತಾ ಇದ್ದಾರೆ. 2022ರಲ್ಲಿ ರಷ್ಯಾ ಯುಕ್ರೇನ್ ಯುದ್ಧ ಶುರುವಾದ ಬಳಿಕ ಬೈಡನ್ ಆಡಳಿತವು ಭಾರತ ಜೊತೆ ಖಾಸಗಿ ಮಾತುಕತೆಯಲ್ಲಿ, ನೀವು ರಷ್ಯಾದಿಂದ ತೈಲ ಖರೀದಿಸೋದಕ್ಕೆ ನಮ್ಮದೇನು ಅಭ್ಯಂತರವಿಲ್ಲ, ಆದರೆ ರಷ್ಯಾದಿಂದ ತೈಲವನ್ನು ಬ್ಯಾರಲ್ಗೆ $60ಗಿಂತ ಕಡಿಮೆ ದರದಲ್ಲಿ ಖರೀದಿಸಬೇಕು ಅಂತ ಅಮೆರಿಕ ಮಿತಿಯನ್ನು ಹೇರಿತ್ತು. ಹೀಗಾಗಿ ಭಾರತ ರಷ್ಯಾದಿಂದ ಖರೀದಿಸಿದ ತೈಲವನ್ನು ಸಂಸ್ಕರಣೆ ಮಾಡಿ ಪೆಟ್ರೋಲ್ ಡೀಸೆಲ್ ಅನ್ನು ಯುರೋಪ್ ರಾಷ್ಟ್ರಗಳು ಅಮೆರಿಕಕ್ಕೆ ಮಾರಾಟ ಮಾಡಲು ಆರಂಭಿಸಿತು. ಭಾರತ ಸಂಸ್ಕರಿಸಿದ ತೈಲವನ್ನು ಮಾರಾಟ ಮಾಡಿದ್ದರಿಂದ ತೈಲ ಬೆಲೆ ಜಾಗತಿಕವಾಗಿ ಸ್ಥಿರವಾಗಿದೆ. ಆದರೆ ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡಿರದಿದ್ದರೆ ಏನಾಗ್ತಿತ್ತು? ಇದರಿಂದ ಜಗತ್ತಿನಲ್ಲಿ ತೈಲದ ಅಭಾವ ಉಂಟಾಗಿ ತೈಲ ದರ ಮತ್ತಷ್ಟು ಏರಿಕೆಯಾಗ್ತಿತ್ತು. ಅಮೆರಿಕ ಆಮದು ಸುಂಕದ ಮೇಲೆ 50% ಸುಂಕ ವಿಧಿಸಿದ್ದರಿಂದ ಭಾರತಕ್ಕೆ ಅಲ್ಪಾವಧಿಯಲ್ಲಿ ಸ್ವಲ್ಪ ಹಾನಿ ಉಂಟಾಗಬಹುದು. ಚರ್ಮೋದ್ಯಮ, ಉಡುಪು, ಚಿನ್ನಾಭರಣ ಕೈಗಾರಿಕೆಗಳಲ್ಲಿ ಅನೇಕ ಮಂದಿ ಉದ್ಯೋಗ ಕಳೆದುಕೊಳ್ಳುವ ಭೀತಿ ಉಂಟಾಗಬಹುದು. ಈಗ ಭಾರತ ಉದ್ಯಮಗಳು 50% ಸುಂಕ ಕಟ್ಟಲಾಗದೆ ಅಮೆರಿಕಕ್ಕೆ ರಫ್ತನ್ನು ಬಹುತೇಕ ಸ್ಥಗಿತಗೊಳಿಸಬಹುದು. ಅದಕ್ಕೆ ಪರ್ಯಾಯವಾಗಿ ಭಾರತ ಹತ್ತಾರು ರಾಷ್ಟ್ರಗಳ ಜೊತೆ ವ್ಯಾಪಾರ ಒಪ್ಪಂದಕ್ಕೆ ಮುಂದಾಗ್ತಿದೆ. ಜಪಾನ್ ಜೊತೆ 68 ಶತಕೋಟಿ ಡಾಲರ್ ಒಪ್ಪಂದಕ್ಕೆ ಭಾರತ ಸಹಿ ಹಾಕಿದೆ. ಭಾರತ ಈಗಾಗಲೇ ಯುಎಇ ಜೊತೆ ಮುಕ್ತ ವ್ಯಾಪಾರ ಒಪ್ಪಂದ ಮಾಡಿಕೊಂಡಿದೆ. ಯುಕೆ ಮತ್ತು ಆಸ್ಟ್ರೇಲಿಯಾ ಜೊತೆ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಭಾರತ ಸಹಿ ಹಾಕಲಿದೆ. ಇದರಿಂದ ಭಾರತದ 90%ಗಿಂತ ಹೆಚ್ಚು ಸರಕುಗಳ ರಫ್ತಿಗೆ ಸುಂಕವೇ ಇರೋದಿಲ್ಲ. ಆಫ್ರಿಕಾ ದೇಶ ಬುರ್ಕಿನಾ ಫ್ಯಾಸೋ ಭಾರತ ಜೊತೆ 75 ಶತಕೋಟಿ ಡಾಲರ್ ತೈಲ ವ್ಯಾಪಾರ ಒಪ್ಪಂದ ಮಾಡಿಕೊಂಡಿದೆ. ಬರ್ಕಿನೋ ಫ್ಯಾಸೋದಲ್ಲಿ ವಿಪುಲವಾದ ತೈಲ ನಿಕ್ಷೇಪವಿದೆ. ಆ ತೈಲ ಅನ್ವೇಷಣೆಗೆ ಭಾರತ ಡ್ರಿಲ್ಲಿಂಗ್ ತಂತ್ರಜ್ಞಾನ, ಮೂಲ ಸೌಲಭ್ಯ ಮತ್ತು ಸಂಸ್ಕರಣೆ ಮೂಲಕ ನೆರವಾಗುತ್ತೆ. ಇದರಿಂದ ಬರ್ಕಿನೋ ಫ್ಯಾಸೋದಲ್ಲಿ ಸಾವಿರಾರು ಜನರಿಗೆ ಉದ್ಯೋಗ ಸಿಗುತ್ತೆ. ಬರ್ಕಿನೋ ಫ್ಯಾಸೋ ಭಾರತವನ್ನು ಆರಿಸಿಕೊಂಡಿದ್ದಕ್ಕೆ ಭಾರತ ಆಫ್ರಿಕಾ ರಾಷ್ಟ್ರಗಳ ಸಾರ್ವಭೌಮತೆಯನ್ನು ಗೌರವಿಸುವ ಟ್ರ್ಯಾಕ್ ರೆಕಾರ್ಡ್ ಹೊಂದಿದೆ. ಇದರಿಂದ ಇತರ ಆಫ್ರಿಕಾ ರಾಷ್ಟ್ರಗಳಿಗೆ ಉತ್ತೇಜನ ಸಿಗಬಹುದೆಂದು ಬರ್ಕಿನೋ ಫ್ಯಾಸೋ ಮುಖಂಡ ಇಬ್ರಾಹಿಂ ಟ್ರೋರೆ ಭಾವಿಸಿದ್ದಾರೆ. ಬರ್ಕಿನೋ ಫ್ಯಾಸೋ ಪಶ್ಚಿಮ ಆಫ್ರಿಕಾದ ನೆಲೆಗೊಂಡಿರುವ ಒಂದು ಸಣ್ಣ ರಾಷ್ಟ್ರ. 34 ವರ್ಷದ ಇಬ್ರಾಹಿಂ ಟ್ರೋರೆ ಈಗ ಬರ್ಕಿನೋ ಫ್ಯಾಸೋದ ಮುಖಂಡರಾಗಿದ್ದಾರೆ. ಅನೇಕ ಬಹುರಾಷ್ಟ್ರೀಯ ಕಂಪನಿಗಳು ಮತ್ತು ಪಾಶ್ಚಿಮಾತ್ಯ ರಾಷ್ಟ್ರಗಳು ಬರ್ಕಿನೋ ಫ್ಯಾಸೋ ನೈಸರ್ಗಿಕ ಸಂಪತ್ತನ್ನು ಕೊಳ್ಳೆ ಹೊಡೆದಿದ್ದವು. ಲಿಥಿಯಂ, ಕೋಬಾಲ್ಟ್ ಮುಂತಾದ ಖನಿಜಗಳನ್ನು ಅವು ಸೂರೆ ಮಾಡಿದ್ದವು. ಆಫ್ರಿಕಾ ರಾಷ್ಟ್ರಗಳು ಚಿನ್ನ, ಲಿಥಿಯಂ, ಕೋಬಾಲ್ಟ್ ಹೀಗೆ ವಿಪುಲ ಖನಿಜ ಸಂಪತ್ತನ್ನು ಹೊಂದಿವೆ. ಇಷ್ಟೆಲ್ಲ ಖನಿಜ ಸಂಪತ್ತನ್ನು ಹೊಂದಿದ್ದರೂ ಆಫ್ರಿಕಾದ ಕೆಲವು ರಾಷ್ಟ್ರಗಳು ಈಗಲೂ ಬಡ ರಾಷ್ಟ್ರಗಳಾಗಿ ಉಳಿದಿವೆ. ಈಗಲೂ ಅಲ್ಲಿನ ಜನರು ಆಹಾರವಿಲ್ಲದೆ ಹಸಿವಿನಿಂದ ತತ್ತರಿಸಿದ್ದಾರೆ. ಇಬ್ರಾಹಿಂ ಟ್ರೋರೆ ಬರ್ಕಿನೋ ಫ್ಯಾಸೋದ ಮುಖಂಡರಾದ ಮೇಲೆ ಅದರ ದಿಕ್ಕುದಿಸೆಯೇ ಬದಲಾಯಿತು.
ಇಬ್ರಾಹಿಂ ಟ್ರೋರೆ ಐಎಂಎಫ್ ಮತ್ತು ವಿಶ್ವ ಬ್ಯಾಂಕ್ ಸಾಲವನ್ನು ತಿರಸ್ಕರಿಸಿದ್ದರು. ಅವರ ಮೇಲೆ 18 ಬಾರಿ ಹತ್ಯೆಯ ಸಂಚನ್ನು ರೂಪಿಸಲಾಗಿತ್ತು. ವಿದೇಶಿ ಶಕ್ತಿಗಳ ಕೈವಾಡದೊಂದಿಗೆ ಕೆಲವು ಬಾಡಿಗೆ ಹಂತಕರು ಈ ಸಂಚನ್ನು ರೂಪಿಸಿದ್ದಾರೆಂದು ಹೇಳಲಾಗ್ತಿದೆ. ಇಬ್ರಾಹಿಂ ಟ್ರೋರೆ ಮುಖಂಡರಾದ ಮೇಲೆ ದೇಶ ಪ್ರಗತಿಯನ್ನು ಗುರಿಯಾಗಿಟ್ಟುಕೊಂಡು ಹಗಲಿರುಳು ಶ್ರಮಿಸಿದ್ದರು. ಎಲ್ಲ ಫ್ರೆಂಚ್ ಸೇನಾಪಡೆಗಳಿಗೆ ದೇಶವನ್ನು ಬಿಡುವಂತೆ ಸೂಚಿಸಿದ್ದರು. ಫ್ರೆಂಚ್ ನೆರವನ್ನು ಅವರು ತಿರಸ್ಕರಿಸಿದ್ದರು. ಅಮೆರಿಕದ ನಿಯೋಗವೊಂದು ಇಬ್ರಾಹಿಂ ಭೇಟಿ ಮಾಡಲು ಇಚ್ಛಿಸಿ ಬರ್ಕಿನಾ ಫ್ಯಾಸೋಗೆ ಆಗಮಿಸಿದ್ದರು. ಕೆಲವು ತಿಂಗಳ ಹಿಂದೆ ಇಬ್ರಾಹಿಂ ಟ್ರೋರೆ ಆಡಳಿತವನ್ನು ಖಂಡಿಸಿದ್ದ ಅಮೆರಿಕ ಈಗ ಮಾತುಕತೆಗೆ ಮುಂದಾಗಿದ್ದು ಅನುಮಾನವನ್ನು ಹುಟ್ಟಿಸಿತ್ತು. ಆದರೆ ಅಮೆರಿಕ ನಿಯೋಗವನ್ನು ಇಬ್ರಾಹಿಂ ಭೇಟಿ ಮಾಡಲೇ ಇಲ್ಲ. ತಮ್ಮ ರಾಷ್ಟ್ರ ನೈಸರ್ಗಿಕ ಸಂಪತ್ತನ್ನು ವಿದೇಶಿ ಶಕ್ತಿಗಳು ಕೊಳ್ಳೆ ಹೊಡೆಯೋದು ಟ್ರೋರೆಗೆ ಇಷ್ಟವಿರಲಿಲ್ಲ. ವಿದೇಶಿ ಶಕ್ತಿಗಳು ತಮ್ಮ ಅಧಿಕಾರವನ್ನು ಆಫ್ರಿಕಾ ರಾಷ್ಟ್ರದ ಮೇಲೆ ಹೇರುವುದು ಇಬ್ರಾಹಿಂ ಟ್ರೋರೆ ಅವರಿಗೆ ಇಷ್ಟವಿರಲಿಲ್ಲ. ಅದಕ್ಕಾಗಿ ಅಮೆರಿಕ ನಿಯೋಗದ ಭೇಟಿಯನ್ನು ತಿರಸ್ಕರಿಸಿದರು. ಆದರೆ ಆಫ್ರಿಕಾದ ಸಂಪನ್ಮೂಲಗಳ ಮೇಲೆ ಆಫ್ರಿಕಾದ ರಾಷ್ಟ್ರಗಳೇ ನಿಯಂತ್ರಣ ಸಾಧಿಸಬೇಕೆಂಬುದು ಇಬ್ರಾಹಿಂ ಟ್ರೋರೆ ಹೆಬ್ಬಯಕೆಯಾಗಿತ್ತು. ನಮ್ಮ ರಾಷ್ಟ್ರ ನೈಸರ್ಗಿಕ ಸಂಪತ್ತನ್ನು ವಿದೇಶಿಯರು ದೋಚುವುದಕ್ಕೆ ಇಬ್ರಾಹಿಂ ಅವಕಾಶ ನೀಡಲಿಲ್ಲ. ಅದಕ್ಕಾಗಿ ಇಬ್ರಾಹಿಂ ಟ್ರೋರೆ ಬಕೆಟ್ ವೀಲ್ ಎಸ್ಕವೇಟರ್ ಯಂತ್ರವನ್ನು ವಿದೇಶದಿಂದ ತರಿಸಿಕೊಂಡು ಚಿನ್ನದ ಅದಿರನ್ನು ಬಗೆದು ತೆಗೆಯಲು ನಿರ್ಧರಿಸಿದರು. ಇದಲ್ಲದೆ ಬರಗಾಲ ಬೇಗೆಯಿಂದ ಹಸಿವಿನಿಂದ ಬಳಲಿದ ಜನರಿಗೆ ಆಹಾರಕ್ಕಾಗಿ ಬಾಮಾ ಕಾಲುವೆ ನಿರ್ಮಿಸಿ ದೂರ ನದಿಯಿಂದ ಕಾಲುವೆಗೆ ನೀರು ಹರಿಸಲಾಯಿತು. ಸ್ಥಳೀಯರು ಶ್ರಮಪಟ್ಟು ಕಾಲುವೆ ನಿರ್ಮಾಣಕ್ಕೆ ಸಹಕರಿಸಿದರು. ಕಾಲುವೆ ಬದಿಗಳಲ್ಲಿ ನೀರಾವರಿ ಸೌಲಭ್ಯ ಕಲ್ಪಿಸಿ ಭತ್ತ, ತರಕಾರಿ ಮುಂತಾದ ಬೆಳೆಗಳನ್ನು ಬೆಳೆಯಲಾಯಿತು. ಒಂದು ಕಾಲದಲ್ಲಿ ಮರುಭೂಮಿಯಂತಿದ್ದ, ಬರಗಾಲದಿಂದ ತತ್ತರಿಸಿದ ಬರ್ಕಿನಾ ಫ್ಯಾಸೋ ಈಗ ಭತ್ತ ಮತ್ತಿತರ ಬೆಳೆಗಳಿಂದ ನಳನಳಿಸುತ್ತಿದೆ. ಇದಕ್ಕೂ ಮುಂಚೆ ಥೈಲ್ಯಾಂಡ್, ಭಾರತ, ವಿಯೆಟ್ನಾಂನಿಂದ ಅಕ್ಕಿಯನ್ನು ತರಿಸಿಕೊಳ್ತಿದ್ದ ಬರ್ಕಿನಾ ಫ್ಯಾಸೋ ಈಗ 70% ಅಕ್ಕಿಯನ್ನು ಸ್ವದೇಶದಲ್ಲೇ ಬೆಳೆದು ಸ್ವಾವಲಂಬಿಯಾಗಿದೆ. ಭಾರತ ಬರ್ಕಿನಾ ಫ್ಯಾಸೋ ಸೇರಿದಂತೆ ಇತರೆ ಹಿಂದುಳಿದ ಆಫ್ರಿಕಾ ರಾಷ್ಟ್ರಗಳ ಅಭಿವೃದ್ಧಿಗೆ ತಂತ್ರಜ್ಞಾನ ಸೌಲಭ್ಯ, ತರಬೇತಿ ನೀಡ್ತಾ ಇದೆ ಮತ್ತು ಸೌರ ವಿದ್ಯುತ್ ಯೋಜನೆಯಲ್ಲಿ ಕೂಡ ಹೂಡಿಕೆ ಮಾಡಿದೆ. ಒಂದು ಕಾಲದಲ್ಲಿ ಬಡ ರಾಷ್ಟ್ರವಾಗಿದ್ದ ಬರ್ಕಿನಾ ಫ್ಯಾಸೋಗೆ ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಪ್ರಗತಿ ಪಥದಲ್ಲಿ ಸಾಗಲು ಭಾರತ ಬೆನ್ನೆಲುಬಾಗಿ ನಿಂತಿದೆ. ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.